ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ ಕುಸುವಿನ ಕಥಾಮೃತಕ್ಕೆ ತಮ್ಮೆಲ್ಲರಿಗೂ ಸುಸ್ವಾಗತ. ನಮ್ಮ ಇನ್ನೊಂದು ಕತೆ ಅದು ನಿಮ್ಮ ಮುಂದೆ. ನಾನು ನಿನ್ನ ಜೊತೆಯಲ್ಲಿ. ಕನಸು ನಿಲಯದಲ್ಲಿ ಎಲ್ಲರ ಓಡಾಟ ಜೋರಾಗಿತ್ತು. ಮನೆಯಲ್ಲಿರುವ ಎಲ್ಲರೂ ತುಂಬ ಖುಷಿಯಾಗಿದ್ದರು. ಯಾಕೆಂದರೆ ವರ್ಷಗಳ ನಂತರ ಮನೆಯ ಯುವರಾಜ ತನ್ನ ವಿದ್ಯಾಭ್ಯಾಸ ಮುಗಿಸಿ ಭಾರತಕ್ಕೆ ಬರುತ್ತಿದ್ದ ನಮ್ಮ ಕಥಾನಾಯಕ. ಮನೆಯಲ್ಲಿ ಅಡುಗೆ ಕೆಲಸ ಮಾಡಲು ಜನರಿದ್ದರು. ಸೀತಾರವರು ಮಗನಿಗೆ ಇಷ್ಟವಾದ ತಿಂಡಿಗಳನ್ನು ತಮ್ಮ ಕೈಯಾರೆ ಮಾಡುತ್ತಾ ಗಡಿಬಿಡಿಯಿಂದ ಓಡಾಡುತ್ತಿದ್ದರು. ಆಗ ಅನಂತರಾಜ್ ಸೀತಾಗೆ ನಿಧಾನವಾಗಿ ಓಡಾಡು ಅಂತ ಹೇಳ್ತಾರೆ. ಅದಕ್ಕೆ ಸೀತಾ, ಮಗ ಎಷ್ಟು ದಿನ ಆದಮೇಲೆ ಬರ್ತಾ ಇದ್ದಾನೆ, ನಿಮಗೆ ಹೇಗೆ ಗೊತ್ತಾಗಬೇಕು ನನಗಾಗ್ತಿರೋ ಖುಷಿ ಅಂತ ಹೇಳಿ ಸ್ವಲ್ಪ ಎಮೋಷನಲ್ ಆಗುತ್ತಾರೆ. ಸೀತಾ ಎಮೋಷನಲ್ ಆಗಿದ್ದ ನೋಡಿ ಅನಂತ್, ಆಯಿತು ಬಿಡು, ಅದಕ್ಕೆ ಯಾಕೆ ಗಂಗಾ ಕಾವೇರಿನ ಕರಿಬೇಡ ಅಂತ ಹೇಳಿ ರೇಗಿಸುತ್ತಾರೆ. ಅದಕ್ಕೆ ಸೀತಾರವರು ಹುಸಿ ಮುನಿಸಿನಲ್ಲಿ, ಅವನನ್ನು ಏರ್ಪೋರ್ಟ್ನಿಂದ ಕರ್ಕೊಂಡು ಬರೋಕ್ಕೆ ಯಾರು ಹೋಗಿದ್ದಾರೆ ಅಂತ ಕೇಳಿದಾಗ ಅನಂತರವರು, ನೀನು ಇನ್ನೊಬ್ಬ ಮಗ ಹೋಗಿದ್ದಾನೆ ಅಂತ ಹೇಳುತ್ತಾರೆ. ನಮ್ಮ ಕಥಾನಾಯಕ ಮನೆಗೆ ಬರುವಷ್ಟರಲ್ಲಿ ಅವರ ಮನೆಯವರ ಪರಿಚಯ ಮಾಡಿಕೊಳ್ಳೋಣ ಬನ್ನಿ. ರಾಜ ಮನೆತನದ ಹಿರಿತಲೆ ಶಿವರಾಜ್ ಮತ್ತು ಅವರ ಹೆಂಡತಿ ಪಾರ್ವತಿ ರಾಜ್ ಅವರು ಹಳ್ಳಿಯಲ್ಲಿ ವಾಸಿಸುತ್ತಿದ್ದಾರೆ. ಶಿವರಾಜ್ ಮತ್ತು ಪಾರ್ವತಿಯವರಿಗೆ ಇಬ್ಬರು ಗಂಡು ಮಕ್ಕಳು. ಮೊದಲನೇ ಮಗ ಅನಂತರಾಜ್ ಮತ್ತು ಇವರ ಧರ್ಮಪತ್ನಿ ಸೀತಾರಾಜ್. ಇವರಿಗೆ ಒಬ್ಬ ವಾರಸ್ದಾರ, ಅವನೇ ನಮ್ಮ ಕಥಾನಾಯಕ ಅಥರ್ವರಾಜ್. ಅಥರ್ವರಾಜ್ ನೋಡೋಕ್ಕೆ 6 ಅಡಿ ಎತ್ತರ, ಜಿಮ್ಮಲ್ಲಿ ದಂಡಿಸಿರುವಂತಹ ದೇಹ, ಚಿಗುರು ಮೀಸೆ, ಕೂರ್ಚಲುಗಡ್ಡ, ನಕ್ಕಾಗ ಬೀಳೋ ಗುಳಿ. ಅವನು ನಡೀತಾ ಬರ್ತಿದ್ರೆ ಯಾವುದೋ ದೇಶದ ರಾಜ್ಕುಮಾರನ ಥರ ಕಾಣಿಸ್ತಾನೆ. ಅನಂತರಾಜ್ ಮತ್ತು ಸೀತಾ ಪ್ರೀತಿಸಿ ಮದುವೆಯಾಗಿದ್ದರು. ಸೀತಾರವರ ತಂದೆ ತಾಯಿಯವರು ಚಿಕ್ಕ ವಯಸ್ಸಿನಲ್ಲಿ ತೀರ್ಕೊಂಡಿದ್ದರು. ಸೀತಾಗೆ ಇದ್ದ ಒಂದೇ ಒಂದು ಆಸರೆ ಅಂದರೆ ಅದು ಅವರ ಅಣ್ಣ ಸದಾನಂದ ಮತ್ತು ಹೆಂಡತಿ ಕಾವೇರಿ. ಆದರೆ ದುರದೃಷ್ಟವಶಾತ್ ಅವರ ಅಣ್ಣ ಸದಾನಂದರವರು ಊರಿನಿಂದ ವಾಪಸ್ ಬರುತ್ತಿರುವಾಗ ಆಕ್ಸಿಡೆಂಟ್ನಲ್ಲಿ ಅವರನ್ನು ಕಳೆದುಕೊಳ್ಳುತ್ತಾರೆ.
ಆಗ ಸೀತಾರವರು ಕಾವೇರಿ ಅವರ 2 ವರ್ಷದ ಮಗಳು ರೋಹಿಣಿನ ತಮ್ಮ ಮನೆಗೆ ಕರೆದುಕೊಂಡು ಬರುತ್ತಾರೆ. ಅನಂತರವರು ಸಹ ಕಾವೇರಿಯನ್ನು ತಮ್ಮ ಸ್ವಂತ ತಂಗಿಯಂತೆ ನೋಡಿಕೊಳ್ಳುತ್ತಿದ್ದಾರೆ. ಆದರೆ ಕಾವೇರಿಗೆ ಸೀತಾರವರ ಅದೃಷ್ಟ ನೋಡಿ ಹೊಟ್ಟೆ ಕಿಚ್ಚಾಗಿರುತ್ತದೆ. ಹಾಗಾಗಿ ರೋಹಿಣಿಗೆ ಕಾವೇರಿಯವರು ಅಥರ್ವರಾಜನ ಜೊತೆ ಮದುವೆ ಮಾಡಬೇಕು ಎಂದು ಮನಸ್ಸಲ್ಲೇ ತೀರ್ಮಾನಿಸಿರುತ್ತಾರೆ. ರೋಹಿಣಿಗೆ ಅಥರ್ವನೇ ನಿನ್ನ ಗಂಡ ಅಂತ ಹೇಳುತ್ತಿರುತ್ತಾರೆ. ರೋಹಿಣಿಗೆ ಅನಂತರಾಜ್ ಮತ್ತು ಸೀತಾರ ಮುದ್ದು ಜಾಸ್ತಿಯಾಗಿ ಅಹಂಕಾರಿ ಮತ್ತು ಹಠಮಾರಿಯಾಗಿರುತ್ತಾಳೆ. ಇನ್ನು ಎರಡನೇ ಮಗ ಮೋಹನ್ ರಾಜ್ ಮತ್ತು ಹೆಂಡತಿ ಕವಿತಾ ರಾಜ್, ಇವರಿಗೆ ಇಬ್ಬರು ಮಕ್ಕಳು. ಮೊದಲನೆಯವ ಅದ್ವಿಕ್ ರಾಜ್. ಅದ್ವಿಕ್ ರಾಜ್ ಅಣ್ಣನ ಮುದ್ದಿನ ತಮ್ಮ, ತಂಗಿಯ ಕ್ರೈಮ್ ಪಾರ್ಟ್ನರ್. ಯಾವಾಗಲೂ ಎಲ್ಲರನ್ನ ನಗಿಸುತ್ತಾ ತಾನು ನಗುತ್ತಾ ಟ್ರಾವೆಲಿಂಗ್ ಮಾಡೋ ಇವನು ಮಾಡ್ತಾ ಇರೋ ಕೆಲಸ ಏನು ಅಂತ ಯಾರಿಗೂ ಗೊತ್ತಿಲ್ಲ. ಅಷ್ಟು ಸೀಕ್ರೆಟಾಗಿ ಕೆಲಸ ಮಾಡ್ತಿದ್ದಾನೆ ಅವನು. ಏನು ಕೆಲಸ ಮಾಡ್ತಿದ್ದಾನೆ ಅಂತ ಅವನು ಅವನಾಗಿ ಹೇಳೋವರೆಗೂ ನಾವು ಕಾಯಬೇಕು. ಇನ್ನು ಎರಡನೇ ಮಗಳು ಅನನ್ಯ ರಾಜ್, ಮುಗ್ಧ ಮನಸ್ಸಿನ ತರಲೆ ಹುಡುಗಿ, ಚಿಟಪಟ ಅಂತ ಮಾತಾಡೋ ಚಿನ್ಕುರುಳಿ, ಕನಸು ನಿಲಯದ ಮುದ್ದಿನ ರಾಜ್ಕುಮಾರಿ ನಮ್ಮ ಅನನ್ಯ ರಾಜ್. ಇಬ್ಬರು ಅಣ್ಣಂದಿರ ಮುದ್ದಿನ ತಂಗಿಯವಳು. ಏನು ಕೇಳಿದ್ರೂ ಇಲ್ಲ ಅಂತ ಹೇಳಿದ್ದು ಅವರ ಅಣ್ಣಂದಿರ ಹಿಸ್ಟರಿನಲ್ಲೇ ಇಲ್ಲ. ಒಂದು ಪಕ್ಷ ಮನೆಯವರ ಬೇಡ ಬೇಡವೆಂದರೂ ಕೇಳದೆ ಅವಳಿಗೆ ಏನೆಲ್ಲ ಇಷ್ಟನೋ ಅವೆಲ್ಲವನ್ನು ಅವಳಿಗೆ ಕೊಡಿಸುತ್ತಿದ್ದರು. ಇಷ್ಟೆಲ್ಲ ಇದ್ದರೂ ಅನನ್ಯಾಗೆ ಸ್ವಲ್ಪವೂ ಅಹಂಕಾರ ಇರಲಿಲ್ಲ. ಅಂದರೂ ಹೆವಿ ಹ್ಯಾಟಿಟ್ಯೂಡ್ ಇತ್ತು ಕಣ್ರಿ. ಎಲ್ಲರ ಮುಂದೆ ಅಲ್ಲ, ಬರೀ ಅವಳ ದುಶ್ಮನ್ಗಳ ಮುಂದೆ ಮಾತ್ರ. ಅಮೇರಿಕಾದಲ್ಲಿರುವ ಪ್ರತಿಷ್ಠಿತ ಹೋಟೆಲ್ನಲ್ಲಿ ಅವಾರ್ಡ್ ಫಂಕ್ಷನ್ ನಡೆಯುತ್ತಿತ್ತು. ಅದು ಅಮೇರಿಕಾದಲ್ಲಿ ಪ್ರತಿ ವರ್ಷ ಡಾಕ್ಟರ್ಸ್ಗಳಿಗಾಗಿ ನಡೆಯುವ ಫಂಕ್ಷನ್ ಆಗಿತ್ತು. ಈ ಫಂಕ್ಷನ್ನಲ್ಲಿ the best doctor award ಯಾರಿಗೆ ಬಂತು ಅಂತ ಅನೌನ್ಸ್ ಮಾಡುತ್ತಿದ್ದರು. The best doctor award doctor Vismaya ಗಂಗಾಧರ್ಗೆ ಬಂದಿರುತ್ತೆ. ವಿಸ್ಮಯ ಗಂಗಾಧರ್ ನಮ್ಮ ಕಥಾನಾಯಕಿ. ಈ ಅನೌನ್ಸ್ಮೆಂಟ್ ಮಾಡಿದಾಗ ವಿಸ್ಮಯ ಶಾಕ್ನಲ್ಲಿ ಸುಮ್ಮನೆ ಕುಳಿತಿರುತ್ತಾಳೆ. ಆಗ ಅಲ್ಲಿನ ಬೇರೆ ಡಾಕ್ಟರ್ಸ್ ಅವಳಿಗೆ ಕಂಗ್ರಾಟ್ಸ್ ಹೇಳಿ ಸ್ಟೇಜ್ಗೆ ಹೋಗೋಕ್ಕೆ ಹೇಳುತ್ತಾರೆ. ವಿಸ್ಮಯ ಸ್ಟೇಜ್ ನಡೆದುಕೊಂಡು ಹೋಗ್ತಾ ಇದ್ದರೆ ಅವಳನ್ನು ನೋಡಿದ ಬೇರೆಯವರಿಗೆ ಅವಳು ದೇವತೆಯ ಥರ ಕಾಣಿಸುತ್ತಾಳೆ. ಅವಳು ಉಟ್ಟಿದ್ದ ಡಿಸೈನರ್ ಸ್ಯಾರಿನಲ್ಲಿ ಅಪ್ಸರೆಗಿಂತ ಒಂದು ಪಟ್ಟು ಹೆಚ್ಚು ಮುದ್ದಾಗಿದ್ದಳು.
ಅವಳ ನೀಲಿ ಕಣ್ಣುಗಳು, ನೀಳವಾದ ಕಣ್ರೆಪ್ಪೆ, ರೇಷ್ಮೆಯಂತಿರುವ ಉದ್ದವಾದ ಕೂದಲು, ಪುಟ್ಟ ಮೂಗು, ಕಂಡು ಕಾಣದಿರುವ ಮೂಗುತಿ ಹಾಕಿರುವ 26 ವರ್ಷದ ಶ್ವೇತಸುಂದರಿ ನಮ್ಮ ಸ್ಮಯ. ಅವಳಿಗೆ ಅವಾರ್ಡ್ ಕೊಟ್ಟು ವಿನ್ನರ್ಸ್ ಸ್ಪೀಚ್ ಮಾಡಬೇಕು ಅಂತ ರಿಕ್ವೆಸ್ಟ್ ಮಾಡಿಕೊಳ್ಳುತ್ತಾರೆ. ಅವಳು ಒಂದು ಸ್ಮೈಲ್ ಮಾಡಿ ತನ್ನ ಸ್ಪೀಚ್ನ ಸ್ಟಾರ್ಟ್ ಮಾಡ್ತಾಳೆ. I was completely unaware but you are contemplating me for this accolade. For me it is a surprise and shock. The only thing I can do is to express my sincere gratitude to whole fraternity ಅಂತ ಹೇಳಿದಾಗ ಅಲ್ಲಿನ ಆ್ಯಂಕರ್ಸ್ ಯಾರಿಗಾದರೂ ಸ್ಪೆಷಲ್ thanks ಹೇಳಬೇಕು ಅಂತಿದ್ರೆ ನೀವು ಹೇಳಬಹುದು ಅಂತ ಹೇಳಿದಾಗ ಸ್ಮಯ ಮುಖದಲ್ಲಿ ಒಂದು ಮುದ್ದಾದ ಮುಗುಳುನಗೆ ಮೂಡಿ ಮರೆಯಾಗುತ್ತದೆ. ಆ ನಗುವಿನ ಅರ್ಥ ಕೇವಲ ಸ್ಮಯಾಗೆ ಗೊತ್ತಿತ್ತು. ಆಗ ಮತ್ತೊಮ್ಮೆ ಸ್ಮಯ ಮೈಕ್ ತಗೊಂಡು ತನ್ನ ಮಾತನ್ನು ಪ್ರಾರಂಭ ಮಾಡುತ್ತಾಳೆ. It is incredible moment in my life and I express my heartfelt delight to all the enable me to achieve this goal. Thank you ಅಂತ ಹೇಳಿ ತನ್ನ ಮಾತನ್ನು ಮುಗಿಸಿ ಸ್ಟೇಜ್ನಿಂದ ಕೆಳಗಡೆ ಇಳಿಯುತ್ತಾಳೆ. ಅನಿತಾ ಮತ್ತು ಗಂಗಾಧರ್ ಮಗಳು ವಿಸ್ಮಯ ಗಂಗಾಧರ್. ಗಂಗಾಧರ್ ಅವರು ಬ್ಯಾಂಕ್ ಉದ್ಯೋಗಿ ಮತ್ತು ಸ್ಮಯ ಹುಟ್ಟುವಾಗ ಅವರ ತಾಯಿ ಅನಿತಾ ಅತಿಯಾದ ರಕ್ತಸ್ರಾವದಿಂದ ಸತ್ತು ಹೋಗುತ್ತಾರೆ. ಆಗ ಗಂಗಾಧರ್ ಅವರಿಗೆ ಅವರ ಹೆಂಡತಿ ಅನಿತಾ ಸತ್ತು ಹೋಗಲು ಮಗು ಕಾರಣ ಅಂತ ತಿಳಿದು ಮಗುವಿನ ಮೇಲೆ ದ್ವೇಷ ಬೆಳೆಸಿಕೊಳ್ಳುತ್ತಾರೆ. ಇದನ್ನು ನೋಡಿದ ಕುಟುಂಬದವರು ಮತ್ತು ಜನಗಳು ಅವರಿಗೆ ತಿಳಿ ಹೇಳಿ ಗಂಗಾಧರ್ ಅವರಿಗೆ ಇನ್ನೊಂದು ಮದುವೆ ಮಾಡುತ್ತಾರೆ ಲಲಿತಾರವರ ಜೊತೆ. ಲಲಿತಾರವರು ಒಂದು ಬಡ ಕುಟುಂಬದ ಹೆಣ್ಣು ಮಗಳು. ಅವರ ತಂದೆ ತಾಯಿಗೆ 3 ಜನ ಹೆಣ್ಣು ಮಕ್ಕಳು. ಅದರಲ್ಲಿ ದೊಡ್ಡ ಮಗಳು ಲಲಿತಾ. ಲಲಿತಾ ನಂತರ ಇನ್ನು ಇಬ್ಬರು ಹೆಣ್ಣು ಮಕ್ಕಳಿರುವ ಕಾರಣ ಅವಳಿಗೆ ಎರಡನೇ ಸಂಬಂಧವಾದರೂ ಮದುವೆ ಮಾಡಿಕೊಡುತ್ತಾರೆ. ಮೊದಮೊದಲು ವಿಸ್ಮಯನ ತುಂಬ ಚೆನ್ನಾಗಿ ಲಲಿತಾರವರು ನೋಡಿಕೊಳ್ಳುತ್ತಾರೆ. ನಂತರದ ದಿನಗಳಲ್ಲಿ ಅವರಿಗೆ ಒಂದು ಗಂಡು ಮಗು ಹುಟ್ಟುತ್ತದೆ. ಗಂಗಾಧರ್ರವರಿಗೆ ಮೊದಲಿನಿಂದಲೂ ವಿಸ್ಮಯ ಅಂದರೆ ಅಷ್ಟಕ್ಕಷ್ಟೇ. ಹಾಗಾಗಿ ಅವರಿಗೆ ಮಗ ಹುಟ್ಟಿದ ತಕ್ಷಣ ವಿಸ್ಮಯಕ್ಕೆ ಮಲತಾಯಿ ಧೋರಣೆ ಶುರುವಾಯಿತು. ಲಲಿತಾ ಮತ್ತು ಗಂಗಾಧರ್ರವರು ತಮ್ಮ ಮಗನಿಗೆ ಗಗನ್ ಎಂದು ನಾಮಕರಣವನ್ನು ಅದ್ಧೂರಿಯಾಗಿ ಮಾಡ್ತಾರೆ. ಆದರೆ ಸ್ಮಯಾಗೆ ಅಕ್ಕಪಕ್ಕದ ಜನರೇ ವಿಸ್ಮಯ ಅಂತ ನಾಮಕರಣ ಮಾಡ್ತಾರೆ. ಗಂಗಾಧರ್ರವರು ತನ್ನ ಮಗನನ್ನು ತುಂಬ ಪ್ರೀತಿಯಿಂದ ಬೆಳೆಸುತ್ತಾರೆ. ಇದರಿಂದ ತನ್ನ ತಂದೆ ತನ್ನನ್ನು ಪ್ರೀತಿಸೋದಿಲ್ಲ ಅನ್ನುವ ನೋವು ವಿಸ್ಮಯಗೆ ಕಾಡತೊಡಗುತ್ತೆ.
ಲಲಿತಾ ಮತ್ತು ಗಂಗಾಧರ್ ಮಗ ಗಗನ್ಗೆ ಅವರ ಅಕ್ಕ ವಿಸ್ಮಯ ಎಂದರೆ ತುಂಬ ಇಷ್ಟ. ಆಕೆ ಆತನಿಗೆ ಎರಡನೇ ತಾಯಿಯಾಗಿದ್ದಳು. ಗಗನ್ ಅವರ ಅಮ್ಮನ ಮಾತನ್ನು ಕೇಳಲಿಲ್ಲ ಅಂದರೂ ತನ್ನ ಮುದ್ದಿನ ಅಕ್ಕ ವಿಸ್ಮಯ ಮಾತನ್ನು ಕೇಳದೇ ಇರುತ್ತಿರಲಿಲ್ಲ.